ಸ್ನೇಹಿತರೆ ನಮಸ್ಕಾರ. ಸೊ ನಾನು ಹಿಂಗೆ ಯೂಟ್ಯೂಬ್ ನೋಡ್ತಾ ಇದ್ದೆ. ಯೂಟ್ಯೂಬ್ ನೋಡ್ಬೇಕಾದ್ರೆ ಅಲ್ಲಿ ಪುಟ್ಟಣ್ಣಯ್ಯ ಅವ್ರದ್ದು ಒಂದು ವಿಷಯ ಬಂತು. ಸೊ ನಾನು ಕಾರ್ತಿಕ್ ಫ್ರಮ್ ಮೈಸೂರು. ಸೊ ಪುಟ್ಟಣ್ಣಯ್ಯ ಅವರು, ದರ್ಶನ್ ಪುಟ್ಟಣ್ಣಯ್ಯ ಅವರು, ಪುಟ್ಟಣ್ಣಯ್ಯ ಅವ್ರ ಮಗ, ಏನು ಗ್ರಾಚಾರನೋ ಕರ್ಮನೋ ಏನೋ, ಅವ್ರು ನೋಡಿದ್ರೆ ಹೋರಾಟದ ಹಾದಿ ಎಲ್ಲನೂ ಕಾನೂನುಬದ್ಧವಾಗಿ ಮಾಡ್ತಾಯಿದ್ರು. ಭಾಷೆನೂ ಅಷ್ಟೇ, ಏನೇ ಸಿಟ್ಟಿದ್ರು ಏನು ಗೌರವ ಕೊಡಬೇಕು ಸಂವಿಧಾನದ ಪ್ರಕಾರ ನಡ್ಕೊಳ್ತಾಯಿದ್ರು. ಈ ನಮ್ಮ MLA ಮೊದಲನೇ ಸಲ ಪಾಪ ಏನು ಗೆದ್ದು ಬೀಗಿದ್ದಾರೆ. ಏನೋ ಜನ ಅನುಕಂಪದ ಮೇಲೆ ಮತ ಹಾಕಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಅವ್ರಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಅನಿಸುತ್ತೆ. ಕತ್ತರಿಸ್ತೀನಿ, ಕಾಲಿಡಬೇಡ, ಮಾಡಬೇಡ ಅಂತ ಹೇಳಿದ್ರೆ ಓಪನ್ ಆಗಿ ನೀವು ಒಬ್ಬರು MLA, ನಾನೇನೋ ಮಾತಾಡಿದ್ರೆ ಓಕೆ, ಜನಸಾಮಾನ್ಯರು ಅಂದರೆ ಅದು ಆಕ್ರೋಶ. ನೀವು MLA ಆಗಿದ್ದೀರಾ, ಆಯಿತು, ಅವ್ರು ತಪ್ಪೇ ಮಾಡಿದ್ದಾರೆ ವಾರ್ಡನ್ನು, ಸರಿ ಒಪ್ಕೊಳ್ಳೋಣ. ಅದನ್ನು ನೀವು ಕಾನೂನುಬದ್ಧವಾಗಿ ಕೇಳ್ರಿ, ನೋಟಿಸ್ ಕೊಡ್ರಿ. ಅದನ್ನ ಬಿಟ್ಬಿಟ್ಟು ಇದು ಜನಗಳು ಮೆಚ್ಚೋದಕ್ಕೋಸ್ಕರ ನೀನು ಕಾಲಿಟ್ರೆ ಕತ್ತರಿಸ್ತೀನಿ, ಕಾಲು ಇದು ಮಾಡಬೇಡ, ನೀನು ನೋಟಿಸ್ ಕೊಡಪ್ಪ, ಯಾಕ್ರಿ ಬಂದಿಲ್ಲ ವಾರ್ಡನವರೇ, ಮಿನಿಮಮ್ ಗೌರವ ಕೊಡಿ. ನೀವು ಮಿನಿಮಮ್ ಗೌರವನೇ ಕೊಡದೆ ಇದು ಇವ್ರಿಗೆ, ಸಿದ್ದರಾಮಯ್ಯ ಅವರು ಮಿನಿಮಮ್ ಗೌರವ ಕೊಡಲ್ಲ ಅಧಿಕಾರಿಗಳಿಗೆ, ಪತ್ರಕರ್ತರಿಗೆ. ಆಗ ಮನುಷ್ಯರು ಮನುಷ್ಯರ ರೀತಿ ನೋಡ್ರಿ. ನೀವು ನಾಲ್ಕು ಜನಕ್ಕೆ ಮಾದರಿ ಆಗಿದ್ದೀರಾ ದರ್ಶನ್ ಪುಟ್ಟಣ್ಣಯ್ಯ ಅವರೇ. ನಿಮ್ಮ ತಂದೆಯವ್ರ ಹೆಸ್ರನ್ನ ಅಟ್ಲೀಸ್ಟ್ ಉಳ್ಸೋಕ್ಕಾಗದೇ ಇದ್ರು ಕಳಂಕ ತರಬೇಡಿ ಅವ್ರ ಹೆಸ್ರಿಗೆ. ದಯಮಾಡಿ ಎಲ್ಲಿ ಹೇಗೆ ರೀತಿ ವರ್ತಿಸ್ಬೇಕು ವರ್ತಿಸಿ. ಇಲ್ಲ ಜನ ನಿಮಗೆ ಲಾಸ್ಟ್ ಟೈಮ್ ಮನೆಗೆ ಕಳಿಸಿದ್ದಾರೆ, ನೆಕ್ಸ್ಟ್ ಟೈಮ್ ಪರ್ಮನೆಂಟಾಗಿ ಮನೆಗೆ ಕಳಿಸ್ತೀವಿ, ಕಳಿಸ್ತಾರೆ. ಅಲ್ಲ ನಿಮ್ದೆಲ್ಲ ಇದೆ ಲಾಸ್ಟು, ಅದು ಬೇರೆ. ಏನೋ ನೀವು ಅಲ್ಲಿ ಸುಮಲತಾ ನಿಮ್ಮದು ಎಲ್ಲ ಏನೋ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಗೆದ್ದು ಬಂದಿದ್ದೀರಾ. ಈಗ ಸುಮಲತಾ ಅವರು ಪಾಪ ಈಗ ಎಲ್ಲಿದ್ದಾರೋ ಗೊತ್ತಿಲ್ಲ ನಮಗೆ. ಇರಲಿ, ಅದೆಲ್ಲ ರಾಜಕೀಯದಲ್ಲಿ ನಡೆಯುತ್ತೆ, ಹೋಗುತ್ತೆ ಬರುತ್ತೆ, ಸೋಲು ಗೆಲುವು ಏನು ನಮಗೇನು ಹೊಸದೇನಲ್ಲ. ಬಟ್ ನಿಮ್ಮ ಕೊನೆ ಅವಧಿ ಇದು, ಅಟ್ಲೀಸ್ಟು ಇರೋದ್ರಲ್ಲಿ ಒಳ್ಳೆ ಕೆಲಸ ಮಾಡ್ಬಿಟ್ಟು ಹೋಗಿ. ಇಲ್ಲ ಅಂದರೆ ತುಂಬ ಕಷ್ಟ. ಜನ ಒಳ್ಳೆ ಕೆಲಸ ಮಾಡಿದವ್ರನ್ನೇ ಗೆಲ್ಸಲ್ಲ, ಅದು ಬೇರೆ. ಈಗ YSV ದತ್ತ ಅವರು, ನನ್ನ ಕುಮಾರಸ್ವಾಮಿ ಅವರು, ನಿಖಿಲ್ ಕುಮಾರಸ್ವಾಮಿನ ಈ ರೀತಿ ಇದೆ. ಇನ್ನು ನಿಮ್ಮನ್ನ ಈ ದುಂಡಾವರ್ತನೆನ ಯಾರು ಸೈರ್ಸಲ್ಲ ಕರ್ನಾಟಕದ ಜನತೆ. ನೆನಪಿರಲಿ ದರ್ಶನ್ ಪುಟ್ಟಣ್ಣಯ್ಯ ಅವರೇ, ಹೆಂಗಿದ್ದೀರಾ, ಇನ್ನೂ ಹುಡುಗ ಇದ್ದೀರಾ, ಮಿಡ್ಲ್ ಏಜ್ ಇದ್ದೀರಾ. ಸೊ ದಯಮಾಡಿ ಸಂಸ್ಕಾರ ಅಥವಾ ಅದೇನು ಬೇರೆ ದೇಶನೆಲ್ಲ ಸುತ್ಕೊ ಬಂದಿದ್ದೀರೋ ಕಣೆ ಕಣಪ್ಪ, ನನಗಂತೂ ಈ ರೀತಿ ನಾನು ನೋಡ್ತಾ ಇಲ್ಲ. ಯಾಕೆಂದರೆ ಒಬ್ಬ ಜನಪ್ರತಿನಿಧಿ ಹೇಗೆ ಮಾತಾಡ್ಬೇಕು ಹಾಗೆ ಮಾತಾಡಿ, ನೋಟಿಸ್ ಕೊಡಿ, ಸಸ್ಪೆಂಡ್ ಮಾಡಿಸಿ, ಅಮಾನತಲ್ಲಿಡಿ, ಎನ್ಕ್ವೈರಿ ಮಾಡಿಸಿ. ಅದ್ರ ಬಗ್ಗೆ ಆಮೇಲೆ ವಿಷಯನೇ ಇಲ್ಲಪ್ಪ ನನಗೆ ಗೊತ್ತಿರೋಂಗೆ. ಸೊ ಎನಿಹೌ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. It's a signing off yours Karthik from Mysuru.